news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ತುಮಕೂರು ಶಿಶು ಅಭಿವೃದ್ಧಿ ಯೋಜನೆ ವತಿಯಿಂದ ಏರ್ಪಡಿಸಲಾಗಿದ್ದ ಪೋಷಣ್ ಅಭಿಯಾನ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಅಪೌಷ್ಟಿಕತೆಯ ಮಕ್ಕಳು, ಗರ್ಭಿಣಿ, ಬಾಣಂತಿ, ಕಿಶೋರಾವಸ್ಥೆಯಲ್ಲಿ ಕಂಡುಬರುತ್ತಿದ್ದು, ಈ ಅಪೌಷ್ಟಿಕತೆಯನ್ನ ಕಡಿಮೆಗೊಳಿಸುವ ನಿಟ್ಟಿನಲ್ಲಿ ಭಾರತ ಸರ್ಕಾರವು ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅಂಗನವಾಡಿ ಕೇಂದ್ರಗಳ ಮೂಲಕ ಆಹಾರವನ್ನ ನೀಡುತ್ತಿದೆ ಎಂದು ಗ್ರೇಡ್ 2 ತಹಶೀಲ್ದಾರ್ ನರಸಿಂಹಮೂರ್ತಿ ಅವರು ತಿಳಿಸಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ತುಮಕೂರು ಶಿಶು ಅಭಿವೃದ್ಧಿ ಯೋಜನೆ ವತಿಯಿಂದ ಏರ್ಪಡಿಸಲಾಗಿದ್ದ ಪೋಷಣ್ ಅಭಿಯಾನ ಯೋಜನೆಯ ಪೋಷಣ್ ಪಕ್ವಾಡ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸರ್ಕಾರ ಮಕ್ಕಳಲ್ಲಿ ಪೌಷ್ಟಿಕಾಂಶವನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ಅನೇಕ ಯೋಜನೆ ಮತ್ತು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಅಂಗನವಾಡಿಗಳ ಮೂಲಕ ತಲುಪಿಸುತ್ತಿದೆ. ಇದು 100% ಅನುಷ್ಠಾನವಾದಾಗ ಅಪೌಷ್ಟಿಕತೆಯನ್ನ ದೂರ ಮಾಡಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ತಾಲೂಕು ಪಂಚಾಯಿತಿ ಇಒ ಅಪೂರ್ವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಅಂಗನವಾಡಿ ಕೇಂದ್ರಗಳಲ್ಲಿ ಗುರುತಿಸಲ್ಪಟ್ಟ ತೀವ್ರ ಅಪೌಷ್ಟಿಕ ಹಾಗೂ ಸಾಧಾರಣ ಪೌಷ್ಟಿಕ ಮಕ್ಕಳನ್ನ ಪಂಚಾಯತ್ ಮಟ್ಟದಲ್ಲಿ ದತ್ತು ಪಡೆದು ಅವರ ಅಪೌಷ್ಟಿಕತೆ ಮಟ್ಟವನ್ನ ಹೆಚ್ಚಿಸುವಲ್ಲಿ ಸಹಕರಿಸಿದಾಗ ಪೋಷಣ್ ಅಭಿಯಾನ ಯೋಜನೆಯ ಮುಖ್ಯ ಉದ್ದೇಶವಾದ ಅಪೌಷ್ಟಿಕತೆಯನ್ನ ಹೋಗಲಾಡಿಸಬಹುದು ಎಂದು ಹೇಳಿದರು. ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಅಂಬಿಕಾರವರು ಮಾತನಾಡಿ, ಮಕ್ಕಳ ದೈಹಿಕ ಕ್ಷಮತೆ ಹಾಗೂ ಕ್ರಿಯಾಶೀಲತೆಗೆ ಪೌಷ್ಟಿಕ ಆಹಾರಗಳು ಅಗತ್ಯವಿದ್ದು, ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲದಂತೆ ಪೌಷ್ಟಿಕ ಆಹಾರವನ್ನ ನೀಡಬೇಕು. ಜೊತೆಗೆ ಮಕ್ಕಳು ತರಕಾರಿಗಳನ್ನ ತೆಗೆದಿಟ್ಟು ಊಟವನ್ನ ಮಾಡುವ ಬೆಳವಣಿಗೆ ಹೆಚ್ಚಾಗಿದೆ ಎಂದು ಹೇಳಿದರು. ಸಜ್ಜೆ, ನವಣೆ, ರಾಗಿ, ಅರ್ಕ ಮೊದಲಾದ ಧಾನ್ಯಗಳ ಬಳಕೆ ಹೆಚ್ಚಾಗಬೇಕಾಗಿದೆ. ಮಕ್ಕಳು ಪೌಷ್ಟಿಕ ಆಹಾರವನ್ನ ಸೇವಿಸಬೇಕು. ಜೊತೆಗೆ ಆಹಾರವನ್ನ ವ್ಯರ್ಥ ಮಾಡಬಾರದು. ಪೋಷಣ್ ಪಕ್ವಾಡ ಕಾರ್ಯಕ್ರಮದಲ್ಲಿ ಪ್ರತಿದಿನ ಅಂಗನವಾಡಿಗಳಲ್ಲಿ ಮಕ್ಕಳ ಸಮರ್ಪಕ ಬೆಳವಣಿಗೆ ಹಾಗೂ ಗರ್ಭಿಣಿ ಬಾಣಂತಿಯರ ಆರೋಗ್ಯವನ್ನ ಉತ್ತೇಜಿಸುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ರಾಜ್ಯ ಮಟ್ಟದಿಂದ ನಿಗದಿಪಡಿಸಲಾಗಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ತೋಟಗಾರಿಕೆ ಇಲಾಖೆ ನಾಗರಾಜು, ಶಿಕ್ಷಣ ಇಲಾಖೆಯ ರಾಮೇಗೌಡ, ಆರೋಗ್ಯ ಇಲಾಖೆಯ ಶಾಂತಮ್ಮ, ಶಿಶು ಅಭಿವೃದ್ಧಿ ಯೋಜನೆಯ ಮೇಲ್ವಿಚಾರಕರಾದ ಸುಪ್ರೀತಾ ಮತ್ತು ಮಮ್ತಾಜ್ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಈ ಕಡೆ ಒಬ್ರು ತಿರುಕೊಳ್ಳಿ.
ಮುಂಭಾಗದಲ್ಲಿರ್ತಕ್ಕಂಥ ಮೂರು ಆಗಳನ್ನ ಮಕ್ಕಳಿಗೆ ಒದಗಿಸ್ಕೊಡ್ತಕ್ಕಂಥದ್ದು, ಅಕ್ಕರೆ, ಅಕ್ಷರ, ಹಾಗೆ ಏನು ಅನ್ನ, ಈ ಮೂರನ್ನು ಕೂಡ ಕೊಡ್ತಕ್ಕಂಥದ್ದು. ಒಂದು ಸದೃಢವಾದಂಥ ದೇಶವನ್ನ ನಿರ್ಮಾಣ ಮಾಡಬೇಕಾದಂಥ ಸಂದರ್ಭದಲ್ಲಿ ಒಬ್ಬ ಮಗುವಿಗೆ ಅವು ಮೂರು ಕೂಡ ಬೇಕಾಗ್ತದೆ. ನೀವು ಬರೇ ಅಕ್ಷರ ಮತ್ತೆ ಅನ್ನವನ್ನ ಅಕ್ಕರೆ ಇಲ್ಲದೆ ಕೊಟ್ರೆ ಅದು ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ನೀವು ಪ್ರೀತಿಯನ್ನು ತುಂಬಿದಂತ ಒಂದು ಕೈಗಳಿಂದ ಮಾತ್ರ ಆ ಮೂರು ಸೌಲಭ್ಯಗಳನ್ನ ಮಕ್ಕಳಿಗೆ ಒದಗಿಸಿದಾಗ ಖಂಡಿತವಾಗಿ ಒಂದು ಸದೃಢವಾದಂಥ ದೇಶವನ್ನು ಕಟ್ಟೋದಕ್ಕೆ ಸಾಧ್ಯ ಆಗ್ತದೆ. ವಿವೇಕಾನಂದರಾಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಒಂದ್ ಕಡೆ ಮಾತನ್ನ ಹೇಳ್ತಾರೆ, ಸುಸಂಸ್ಕೃತವಾದಂತಹ ಶಿಕ್ಷಣವನ್ನ ಶಿಕ್ಷಣ ಅಂತಕ್ಕಂಥ ಹಾಲನ್ನ ಕುಡಿದಂತಹ ಮಕ್ಕಳು ಸಿಂಹದಂತೆ ಗರ್ಜಿಸಲೇಬೇಕು ಅಂತಕ್ಕಂಥದ್ದು. ಅಂದ್ರೆ ಆ ಒಂದು ಶಿಕ್ಷಣವನ್ನ ಪಡ್ಕೋಬೇಕು ಅಂತಂದ್ರೆ ಇದೆಲ್ಲವೂ ಕೂಡ ಪೂರಕವಾದಂತಹ ವಾತಾವರಣವನ್ನ ನಿರ್ಮಾಣ ಮಾಡಿದಾಗ ಮಾತ್ರ ಆ ಒಂದು ಸದೃಢವಾದಂತಹ ಮಗುವನ್ನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅಂತ.
ಆಗುವಂತಹ ಕಾರ್ಯಕ್ರಮಗಳನ್ನ ಈ ಒಂದು ಪಕ್ವಾಡದಲ್ಲಿ ನಾವು ಪ್ರತಿದಿನ ಎಲ್ಲ ಅಂಗನವಾಡಿಗಳಲ್ಲೂ ಕೂಡ ಏನು ರಾಜ್ಯ ಮಟ್ಟದಲ್ಲೇನೆ ನಮಗೆ ಸ್ಟೇಟ್ ಲೆವೆಲ್ ಅಲ್ಲೇನೆ ಏನು ಒಂದು ಟೈಮ್ ಟೇಬಲ್ ಹಾಕಿ ಕೊಟ್ಟಿದಾರೋ ಅದ್ರ ಪ್ರಕಾರ ಇಡೀ ರಾಜ್ಯದಲ್ಲೇನೆ ಎಲ್ಲ ಅಂಗನವಾಡಿಗಳಲ್ಲೂ ಎಲ್ರಿಗೂ ಕೂಡ ಇದು ತುಂಬಾ ಮುಖ್ಯವಾದ ದಿನಗಳು. ಯಾಕೆಂದ್ರೆ ನಮ್ಮ ಮಕ್ಕಳಿಗೆ, ಗರ್ಭಿಣಿ ಬಾಣಂತಿಯರಿಗೆ ಒಂದು ಆಹಾರ ಪದ್ಧತಿ ಆಗ್ಲಿ, ಅವರ ಆರೋಗ್ಯದ ಬಗ್ಗೆ ಆಗ್ಲಿ ತಿಳಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರೋದ್ರಿಂದ ಪ್ರತಿಯೊಬ್ರು ಕೂಡ ಒಂದು ದಿನಾನು ಏನು ಟೈಮ್ ಟೇಬಲ್ ಪ್ರಕಾರ ಪ್ರೋಗ್ರಾಮ್ಸ್ ಇದೆ ಅದನ್ನ ಮಿಸ್ ಮಾಡದೆ ಎಲ್ರಿಗೂ ಕೂಡ ಒಂದು ಅರಿವು ಕಾರ್ಯಕ್ರಮವನ್ನ ಮಾಡಿ ಅಂತ ಕೇಳ್ಕೊಳ್ತಾ,
ಬಂದಿದ್ದಾರೆ.
ಪಬ್ಲಿಕ್ಸ್ ಕೂಡ ಅಷ್ಟೇನೆ, ಬರೀ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರೇನೋ ಅವರಿಗೆ ಮಾಡ್ಲೇಬೇಕು, ಮಾಡ್ತಾರೆ. ಆದ್ರೆ ಇದಕ್ಕೆ ನಮಗೆ ಮೇನ್ ಬೇಕಾಗಿರೋದು, ತೊಡಗಿಸ್ಕೋಬೇಕಾಗಿರೋದು ನಾವು ಸಾರ್ವಜನಿಕರನ್ನ, ಅವರ ಪಾತ್ರ ತುಂಬಾ ಮುಖ್ಯವಾದದ್ದು.
ಹಿಂದೆ ಹಿಂದೆ ಇದೆ.
ಹಾಗಾಗಿ ನಾವೇ ಈ ಒಂದು ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ರಿ ಅಂತ ಹೇಳ್ತಾ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಕೂಡ ಯಾವ ಒಂದು ಕಾರ್ಯಕ್ರಮವನ್ನು ಮಿಸ್ ಮಾಡದೇನೆ ಕಾರ್ಯಕ್ರಮಗಳನ್ನ ಮಾಡ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಆತ್ಮೀಯರಾದ ನಾಗರಾಜ್ ಸರ್ ಅವರೇ ಮತ್ತು ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಈ ದಿನ ಮಹತ್ವದ ಒಂದು ಕಾರ್ಯಕ್ರಮನೇ ಅನ್ಬೇಕು. ಯಾಕೆಂತಂದ್ರೆ ಪೋಷಣ ಅಭಿಯಾನದಲ್ಲಿ ಪೋಷಣ ಪಕ್ವಾಡ ಅಂತಂದ್ರೆ 15 ದಿನಕ್ಕೆ, ಅದು ಹಿಂದಿ ವರ್ಡ್, 15 ದಿನಕ್ಕೊಮ್ಮೆ ಈ ಕಾರ್ಯಕ್ರಮ ನಾವು ಮಾಡಬೇಕು ಅಂತ ಕೇಂದ್ರ ಸರ್ಕಾರದ ಆದೇಶ ಇದೆ, ರಾಜ್ಯ ಸರ್ಕಾರದಿಂದ ಆದೇಶ ಇದೆ. ಹೀಗಾಗಿ 9ನೇ ತಾರೀಕಿಂದ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ, 24ನೇ ತಾರೀಕುವರೆಗೆ ಇರುತ್ತೆ. ಪ್ರತಿದಿನ ನೀವು ಯಾವ್ಯಾವ ಕಾರ್ಯಕ್ರಮದಲ್ಲಿ ಯಾವ್ಯಾವ ದಿನ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಚಾರ್ಟೆ ಕೊಟ್ಟಿದ್ದಾರೆ ಮೇಡಮ್ ಅವರು. ನಮ್ಮ ಆಫೀಸಲ್ಲಿದ್ದಾಗ ಬಂದು ಹೇಳಿದ್ರು, ಹೌದು ಮೇಡಮ್, ಇದು ತುಂಬ ಬಹಳ ಅತ್ಯುತ್ತಮವಾದ ಕಾರ್ಯಕ್ರಮ. ಮಕ್ಕಳಿಗೆ ಗ್ರಾಮೀಣ ಪ್ರದೇಶದಲ್ಲಿ ಗರ್ಭಿಣಿ ತಾಯಂದಿರಿಗೆ ಇದು ಬಹಳ ಬಹಳ ಮಹತ್ವಪೂರ್ಣವಾದ ಕಾರ್ಯಕ್ರಮ ಇದೆ. ಅವರಿಗೆಲ್ಲ ಬಹಳ ಅನುಕೂಲ ಆಗುತ್ತೆ. ಖಂಡಿತವಾಗ್ಲೂ ಇದನ್ನೆಲ್ಲ ನಮ್ಮ ಅಂಗನವಾಡಿ ಮೇಡಮ್ನವರೆಲ್ಲ ಬಂದು ಅವರೆಲ್ಲ ಅವ್ರ ಗ್ರಾಮೀಣ ಪ್ರದೇಶದಲ್ಲಿ ಅವರಿಗೆಲ್ಲ ಸ್ವಲ್ಪ ಅರಿವು ಮೂಡಿಸೋ ಕಾರ್ಯಕ್ರಮ, ಅರಿವು ಮೂಡಿಸಿ ಅವರಿಗೆಲ್ಲ ಒಳ್ಳೆಯ ರೀತಿಯಲ್ಲಿ ಅವರಿಗೆ ಮನದಟ್ಟು ಮಾಡಿಕೊಡ್ಬೇಕು. ಅವರು ಬಹಳ ಉಪಯುಕ್ತವಾದ ಕಾರ್ಯಕ್ರಮ ಅಂತ ಹೇಳಿದ್ರು. ಹಾಗಾಗಿ ಈ ದಿನ ಮೇಡಮ್ನವರು ಇದು ನಾವು ಈ ಅರೇಂಜ್ಮೆಂಟ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಜನತಾ ದರ್ಶನ ಕಾರ್ಯಕ್ರಮ ನಡೀತಿತ್ತು, ನಿಮ್ಗೆಲ್ಲ ಜ್ಞಾಪಕ ಇರ್ಬೋದು. ಅಲ್ಲಿ ಒಳಂಗಳ್ಳಿಲಿ, ಕೋಲಾರದಲ್ಲಿ ಎಲ್ಲ ಕಡೆ ಹಿಂಗೆ ಇರೋರು. ಆಮೇಲೆ ಎಲ್ಲ ತೆಗೆದ್ಬಿಡೋರು. ಅದು ನಮ್ಗಾರ ಕೂಡ ತಗೊಂಡೋಗ್ತೀವಿ ಮನೆಗೆ. ಅವ್ರು ಎಲ್ಲ ಕ್ಲೀನಾಗಿ ಜೋಡಿಸ್ಬಿಡೋರು, ಎಲ್ಲ ಇದಾಗಿ ಎಲ್ಲ ಫೋಟೋ ಎಲ್ಲ ಮಾಡ್ಕೊಂಡ್ಮೇಲೆ ತಿರ್ಗೆಲ್ಲ ತಗೊಂಡೋಗೋರು. ಹಾಗಾಗಿ ತುಂಬಾ ಈಗ ಬೇಗ ಬೆಳಿಗ್ಗೆ ಇಷ್ಟೊಂದು ಒಂದು ಕಾರ್ಯಕ್ರಮ ನಾವು
ಈಗ ಎಲ್ಲರೂ ಮಾತಾಡಿದ್ದಾರೆ. ಇದು ಒಂದು ಒಳ್ಳೆ ಕ್ಯಾಂಪೇನ್ ಮೋಡಲ್ಲಿ ಸ್ಟಾರ್ಟ್ ಮಾಡಿದರೆ it is a very nice initiative. ಏನಂತ ಅಂದ್ರೆ, ಹೆಣ್ಮಕ್ಳು ನಾವು ಯಾವಾಗಲೂ ಬೇರೆಯವ್ರಿಗೆ ಮಾಡ್ಕೊಂಡಿರ್ತೀವಿ. ನಮ್ದು ಆರೋಗ್ಯ, ನಮ್ಮ ಹೆಲ್ತ್, ಬರೀ ಗಂಡ, ಮಕ್ಕಳು, ಮನೆಯವರು, ಆ ಕಡೆ ಎಲ್ಲಾರ್ದು ನೋಡ್ಕೊಂಡಿರ್ತೀವಿ. ನಮ್ಮ ಆರೋಗ್ಯ, ನಮ್ಗೆ ಏನ್ ಬೇಕು ಅನ್ನೋದು ನೋಡ್ಕೊಳ್ಳೋದು ಲಾಸ್ಟ್ ಪ್ರಯಾರಿಟಿಲಿ ಇಟ್ಕೊಂಡಿರ್ತೀವಿ. ನಮ್ಗೆ ಹೋಗಿ ನಮ್ಗೆ ಏನಾದ್ರು ಲಾಸ್ಟ್ಗೆ ಏನಾದ್ರು ಬಂದಾಗ ನಮ್ಗೆ ನೋಡೋಕ್ಕೂ ಯಾರು ಇರಲ್ಲ. ಅಂತ ಟೈಮ್ಗಳು ತುಂಬಾ ಜಾಸ್ತಿ ಹೆಣ್ಮಕ್ಳಿಗೆ ಎದುರು ಆಗುವಂಥದ್ದು. ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇಂದ ಹೇಳ್ತಾ ಇರೋಂಥದ್ದು, ಮನೇಲಿ ನೋಡಿರುವಂತ ವಿಚಾರಗಳು. ನಿಮ್ಮ ಮನೇಲೂ ಇದೇನು ಹೊಸ್ತಂತ ಇರಲ್ಲ. ಸೊ ಈ ತರ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ನಮ್ಮ ಆರೋಗ್ಯ ನಾವು ಗಟ್ಟಿಯಾಗಿದ್ರೆ ಬೇರೆಯವ್ರನ್ನ ನಾವು ನೋಡ್ಬೋದು ಅನ್ನೋದು ನಮಗೆ ಅರಿವಾಗುತ್ತೆ. ಅಟ್ the same time ಮಕ್ಕಳು ಏನಂತಂದ್ರೆ, ಈಗ ಡಾಕ್ಟರ್ ಇವ್ರು ನಮ್ಮ ಹೆಲ್ತ್ ಅವರು ಹೇಳ್ದ ಹಾಗೆ, ಬೆಳೆಯೋ ವಯಸ್ಸಲ್ಲೇನೆ ಮಕ್ಕಳಿಗೆ ಇಷ್ಟೊಂದೆಲ್ಲ ಪೌಷ್ಟಿಕತೆ ಕೊಟ್ರೆ, ಅಪೌಷ್ಟಿಕತೆ ನಿರ್ವಹಣೆ, ಆಮೇಲಿಂದ ಮೆಂಟಲ್ ಹೆಲ್ತ್, ಇವೆಲ್ಲ ಒಂದು ಸದೃಢವಾಗಿ ಒಂದು ಮಗು.
90% ನಮ್ಮ ಆರೋಗ್ಯದಲ್ಲಿ ಯಾವುದೇ ಕಾಯಿಲೆ ಬಂದ್ರೆ ನೋಡ್ಕೋಬಹುದು. ಯಾಕೆಂತಂದ್ರೆ ಈಗ ಸುಮಾರು ಜನ ಹಳ್ಳಿಗಳಲ್ಲಿ ಮೊದಲು ಯಾರು ತಾಯಂದ್ರು ತಮ್ಮ ತಾಯಂದ್ರನ್ನೆಲ್ಲ ನೋಡ್ತಿದ್ವಿ, ಎಲ್ಲ ಕೈ ತೋಟದ ಮೇಲೆ ಇದ್ರ ಮೇಲೆ ಏನಾರ ಒಂದು ಅಮೃತ ಬಳ್ಳಿ ಬೆಳ್ಸೋರು, ಬಸಳೆ ಬೆಳ್ಸೋರು, ಒಂದು ಪರಂಗಿ ಹಣ್ಣು, ನುಗ್ಗೆ ಹಣ್ಣು, ಎಲ್ಲ ಮೆಡಿಸನ್ ಪ್ಲಾಂಟ್ಸ್ ಅದನ್ನೆಲ್ಲ ಅದು ಉಪಯೋಗಿಸೋದ್ರಿಂದ ಎಲ್ಲ ಕಬ್ಬಿಣಂಶ, ಕ್ಯಾಲ್ಸಿಯಂ. ಈಗ ಹಾಲು ಬೆಳಿಗ್ಗೆ ಟೈಮ್ ಹಾಲು ಕುಡಿಯೋದ್ರಿಂದ ಅದರಲ್ಲೇ ಕ್ಯಾಲ್ಸಿಯಂ ಕಂಟೆಂಟ್ ಇರ್ತಿತ್ತು. ಅದನ್ನೆಲ್ಲ ಈಗ ಮರ್ತಿದ್ದೀವಿ. ಯಾಕೆಂತಂದ್ರೆ ತಮ್ಗೆಲ್ಲ ಗೊತ್ತಿಲ್ಲ, ನಾಟಿ ಹಸು ಹಾಲು ಕೊಡೋ ಮಕ್ಳಿಗೆ ಇವಾಗ ನಾಟಿ ಹಸುನೇ ಇಲ್ಲ ಹಾಲು. ಯಾಕಂದ್ರೆ ಸೀಮೆ ಹಸು ಹಾಲು ಇರೋದ್ರಿಂದ ಕ್ಯಾಲ್ಸಿಯಂ ಕಂಟೆಂಟ್ ಇರೋದ್ರಿಂದ ಇದೆಲ್ಲ ಈ ತರ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ, ಮೊನ್ನೆ ಅಕ್ಕಿರಾಂಪುರದಲ್ಲಿ ಮಾಡಿದ್ರು, ಎಲ್ಲಾ ಕಡೆ ಮಾಡ್ತಾ ಇರೋದ್ರಿಂದ ಈಗ ಎಷ್ಟೋ ಜನರಿಗೆ ಹಳ್ಳಿನಲ್ಲಿ ಪಾಪ ಆಶಾ ಇವರು ಅಂಗನವಾಡಿ ಕಾರ್ಯಕರ್ತರನ್ನ ನೋಡ್ತಾ ಇದ್ದೀನಿ, ಮನೆ ಮನೆಗೆ ಹೋಗಿ ಭೇಟಿ ಆಗ್ತಿದ್ದಾರೆ. ಯಾಕಂದ್ರೆ ನಾನೇ ನನ್ನ ಬೈಕಲ್ಲಿ ಡ್ರಾಪ್ ಕೊಟ್ಟಿದ್ದೀನಿ. ಯಾಕಂದ್ರೆ ನೀವು ನಡ್ಕೊಂಡು ಹೋಗ್ತಾ ಇರ್ತೀರ, ನಾನು ನೋಡಿದ್ದೀನಿ ಅದನ್ನ. ತುಂಬಾ ಕಷ್ಟ ಇದೆ. ನೀವು ಸರ್ಕಾರ ಸವಲತ್ತುಗಳು ಮಾತ್ರ ನೀವು ಆಶಾ ಕಾರ್ಯಕರ್ತರು ತುಂಬಾ ತಲುಪಿಸ್ತಿದ್ರ, ಮನೆ ಮನೆ ಭೇಟಿ ನೀಡಿ. ಯಾಕಂದ್ರೆ ನಾನು ಕಣ್ಣಾರೆ ನೋಡಿದ್ದೀನಿ. ಇದರಿಂದ ತಾವು ಈಗ ಮಾಡ್ತಾ ಇರೋದ್ರಿಂದ ಈಗ ಮುಂದೆ ಏನ್ ಬರ್ತಾರಲ್ಲ ಈಗ ಎಜುಕೇಟೆಡ್ಸ್, ಅವ್ರಿಗೆ ಇದೆಲ್ಲ ಗೊತ್ತಿರಲ್ಲ. ಯಾಕಂದ್ರೆ ಅವ್ರು ಏನಾರ ಒಂದು ಕಾಯಿಲೆ ಬಂದ್ರೆ ಮೆಡಿಕಲ್ ಶಾಪ್ ಹೋಗ್ಬಿಡ್ತಾರೆ.
News Karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.